ಅಣ್ಣನಿಗೆ, ದೇವೇಗೌಡಾಜಿ ಅವ್ರಿಗೆ, ಕೇಶವ ರೆಡ್ಡಿ ಅವ್ರಿಗೆ, ಕೃಷ್ಣಮೂರ್ತಿ ಅಣ್ಣನಿಗೆ, ಕೆ ರೆಡ್ಡಿ ಅಣ್ಣನಿಗೆ, ಅಜ್ವಾರ್ ಸೀನಣ್ಣನಿಗೆ, ಬನ್ಕುಪ್ಪೆ ಸೀನಣ್ಣನಿಗೆ.
ಅಧ್ಯಕ್ಷರಾಗಿ ನಾಯನಹಳ್ಳಿ ಶಿವಪ್ಪ, ಉಪಾಧ್ಯಕ್ಷರಾಗಿ ನುಗುತಹಳ್ಳಿ ಮಂಜುನಾಥ್ ಆಯ್ಕೆ. ಕಾಂಗ್ರೆಸ್ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಗಳ ಗೆಲುವು ಅಧಿಕಾರ ಪಾರಮ್ಯ. ಚಿಕ್ಕಬಳ್ಳಾಪುರ ತಾಲೂಕಿನ ಅಜ್ಜವಾರ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿರುವ ಮೂಲಕ ಕ್ಷೇತ್ರದಲ್ಲಿ ಮೈತ್ರಿಗೆ ಬಲವಿದೆ ಎಂಬುದನ್ನು ಸಾರಿ ಹೇಳಿದರು. ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಇದ್ದರೂ ಸ್ಥಳೀಯ ಸಂಸ್ಥೆಗಳಲ್ಲಿ ಸಂಸದ ಸುಧಾಕರ್ ಬಲವೇ ಹೆಚ್ಚಾಗಿದೆ ಎಂಬುದನ್ನು ಈ ಆಯ್ಕೆ ಎತ್ತಿ ತೋರಿಸಿದೆ. ಶುಕ್ರವಾರ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ನಾಯನಹಳ್ಳಿ ಗ್ರಾಮದ ಶಿವಪ್ಪರವರು ಅವಿರೋಧವಾಗಿ ಆಯ್ಕೆಯಾದರೆ, ಉಪಾಧ್ಯಕ್ಷರಾಗಿ ನುಗುತಹಳ್ಳಿ ಗ್ರಾಮದ ಮಂಜುನಾಥ್ ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎರಡು ಸಾವಿರದ ಐದರಲ್ಲಿ ಕೂಡ ಮಂಜುನಾಥ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ಉತ್ತಮ ಸೇವೆಯನ್ನು ಜನತೆಗೆ ಕೊಟ್ಟಿದ್ದರು ಎಂಬುದನ್ನು ಪಂಚಾಯಿತಿ ಮಂದಿ ಸ್ಮರಿಸಿದ್ದಾರೆ. ಎರಡನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಗೆ ತಹಸೀಲ್ದಾರ್ ಅನಿಲ್ ಕುಮಾರ್ ಅವರೇ ಸ್ವತಃ ಚುನಾವಣಾ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿ ಗೆದ್ದ ಅಭ್ಯರ್ಥಿಗಳ ಹೆಸರನ್ನು ಘೋಷಣೆ ಮಾಡಿದ್ದಾರೆ.
ಪಂಚಾಯಿತಿಯ ಎರಡನೇ ಅವಧಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನು ಈ ದಿನ ಆ, ಹಮ್ಮಿಕೊಂಡಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಎಂ ಶಿವಪ್ಪ ರವರು ಒಬ್ಬರೇ ನಾಮಪತ್ರ ಸಲ್ಲಿಸಿರ್ತಾರೆ, ಅದು ಕ್ರಮಬದ್ಧವಾಗಿರ್ತದೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಆ, ವಿ ಮಂಜುನಾಥ್ ಅವರು ನಾಮಪತ್ರ ಸಲ್ಲಿಸಿರುತ್ತಾರೆ. ಆ ಆ ನಾಮಪತ್ರವು ಕ್ರಮಬದ್ಧವಾಗಿದ್ದು, ಆ, ಕ್ರಮವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಆ, ಒಂದೊಂದೇ ನಾಮಪತ್ರ ಸಲ್ಲಿಕೆಯಾಗಿರೋದ್ರಿಂದ ಅದು ಅಜ್ವಾರ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯ ಅಧ್ಯಕ್ಷರಾಗಿ ಎಂ ಶಿವಪ್ಪರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಅಂತ ಆ, ಎಂದು ಘೋಷಿಸುತ್ತೇನೆ. ಅದೇ ರೀತಿ ಅಜ್ವಾರ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯ ಉಪಾಧ್ಯಕ್ಷರಾಗಿ ಪಿ ಮಂಜುನಾಥ್ರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸುತ್ತೇನೆ.
ನೂತನ ಅಧ್ಯಕ್ಷ ಶಿವಪ್ಪ ಮಾತನಾಡಿ, ನಮ್ಮ ಅವಧಿಯಲ್ಲಿ ಪಂಚಾಯಿತಿಗೆ ಸರ್ಕಾರದಿಂದ ಹೆಚ್ಚಿನ ಅನುದಾನ ತಂದು ತಾಲೂಕಿನಲ್ಲಿ ಮಾದರಿ ಗ್ರಾಮ ಪಂಚಾಯಿತಿಯಾಗಿ ಪರಿವರ್ತನೆ ಮಾಡಲಾಗುವುದು ಎಂದರು. ಉಪಾಧ್ಯಕ್ಷ ಮಂಜುನಾಥ್ ಮಾತನಾಡಿ, ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರು ಇದ್ದರೂ ಕೂಡ ಸಂಸದರು ನಮ್ಮವರೇ ಇದ್ದಾರೆ. ಅಧಿಕಾರ ವಿಕೇಂದ್ರೀಕರಣದ ಭಾಗವಾಗಿ ಉತ್ತಮ ಆಗಿರುವ ಗ್ರಾಮ ಪಂಚಾಯಿತಿಗಳ ಅಭಿವೃದ್ಧಿ ವಿಚಾರದಲ್ಲಿ ಸರ್ಕಾರ ರಾಜಕೀಯ ಮಾಡುವುದಿಲ್ಲ ಎಂದು ಭಾವಿಸಿದ್ದೇನೆ. ಏನೇ ಆಗಲಿ ನಮ್ಮ ಅಜ್ಜವಾರ ಗ್ರಾಮ ಪಂಚಾಯಿತಿಯನ್ನು ತಾಲೂಕಿನಲ್ಲಿ ಮಾದರಿಯಾದ ಪಂಚಾಯಿತಿ ಮಾಡಲು ಶ್ರಮಿಸಲಾಗುವುದು ಎಂದರು.
ಮೊದಲಿಗೆ ನಮ್ಮ ಮುಖಂಡರಾದ ಡಾಕ್ಟರ್ ಸುಧಾಕರ್ ಅಣ್ಣವರಿಗೆ ಕೃತಜ್ಞತೆ ಸಲ್ಲಿಸಿ, ಮತ್ತು ನಮ್ಮ ಅಜ್ಜವಾರ ಗ್ರಾಮ ಪಂಚಾಯಿತಿ ಮುಖಂಡರಿಗೆಲ್ಲ ಕೃತಜ್ಞತೆ, ಮತ್ತು ಮಂಚನಬಾಲ ಜಿಲ್ಲಾ ಪಂಚಾಯಿತಿ ಎಲ್ಲ ಮುಖಂಡರಿಗೂ ವಂದನೆಗಳು, ಕೃತಜ್ಞತೆಗಳು ಸಲ್ಲಿಸುತ್ತಾ, ನಮ್ಮ ಪಂಚಾಯಿತಿಯಲ್ಲಿ ಬಿ ಜೆ ಪಿಯವರಿದ್ದಾರೆ, ಜೆ ಡಿ ಎಸ್ ಅವರಿದ್ದಾರೆ, ಕಾಂಗ್ರೆಸ್ನವರಿದ್ದಾರೆ. ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಏನೇನು ನಿಮ್ಮ ಕೆಲಸ ಮಾಡಬೇಕು ಅಂತ ನಿಮ್ಮ ಮುಂದೆ ಇದೆ ಸರ್?
ಕೆಲಸ ಮೊದಲಿಗಿನ ಮೂಲಭೂತ ಸೌಕರ್ಯಗಳು ತುಂಬ ಇದ್ದಾವೆ. ಮೊದಲಿಗೆ ಮೂಲಭೂತ ಸೌಕರ್ಯಗಳಿಗೆ ಆದ್ಯತೆ ಕೊಡ್ತೀವಿ.
ಚರಂಡಿ ನೀರು, ಮನೆ ಮನೆಗೂ ನಲ್ಲಿ ಇವೆಲ್ಲ ಸೇರಿ ಎಲ್ಲ ಇದು ಮಾಡ್ಕೊಂಡು ಎಲ್ಲ ಇದು ಸೇರಿ ಎಲ್ಲ ಇದು ಮಾಡ್ತೀವಿ ಪಂಚಾಯತಿಯೆಲ್ಲ.
ಮತ್ತು ಈಗ ಮನೆ ಮನೆಗೂ ನೀರು ನೀರು ತುಂಬ ತೊಂದರೆ ಇದೆ. ಅಜ್ಜವಾರ ಗ್ರಾಮ ಪಂಚಾಯತ್ ಊರುಗಳಲ್ಲಿ ತೊಂದರೆ ಇದೆ. ಮೊದಲಿಗೆ ಎಲ್ಲ ಗ್ರ ಗ್ರಾಮ ಎಲ್ಲ ಅಜ್ಜವಾರ ಪಂಚಾಯತಿ ಎಲ್ಲ ಊರಿನ ಮನೆಗಳಿಗೂ ಆ, ಮೊದಲು ಮೊದಲನೇ ಆದ್ಯತೆ ನಲ್ಲಿ ಮಾಡಿಸ್ತಾ ಇದ್ದೀವಿ. ನಲ್ಲಿಗಳನ್ನು ಹಾಕಿಸ್ತಾ ಮತ್ತು ಇನ್ನೂ ತುಂಬ ಸಮಸ್ಯೆಗಳಿದ್ದಾವೆ. ಇದು ಅನುದಾನ ತುಂಬ ಕಮ್ಮಿ ಇದೆ ನಮ್ಮ ಆ, ಪಂಚಾಯತಿಗೆ. ಅದನ್ನು ಕ್ರೋಢಿ ಹೆಂಗೆ ಯಾವ ಥರ ಕ್ರೋಢೀಕರಿಸ್ಬೇಕಂತ ಅದರ ಅದಕ್ಕೆ ಮೊದಲನೇ ಪ್ರಯತ್ನ ಮಾಡ್ತೀವಿ.
ಬಿ ಜೆ ಪಿ ಅವರಿದ್ದಾರೆ, ಕಾಂಗ್ರೆಸ್ ಅವರಿದ್ದಾರೆ, ಜೆ ಡಿ ಎಸ್ ಅವರಿದ್ದಾರೆ. ಮುಖಂಡರು ಎಲ್ಲ ಒಟ್ಟುಗೂಡಿಸಿ ಎಲ್ಲ ಇದು ಮಾಡಿ ಅಧ್ಯಕ್ಷ ಊರಲ್ಲಿ ನೀರು ಸಮಸ್ಯೆ ಆಗಲಿ, ಇದೇ ಆಗಲಿ, ಏನಿದ್ರು ಎಲ್ಲ ಒಟ್ಟುಗೂಡಿಸಿ ಎಲ್ಲ ಇದು ಮಾಡ್ಕೊಂಡು ಹೋಗ್ತೀವಿ ನಾವೆಲ್ಲ.
ಈ ವೇಳೆ ಅಜ್ಜವಾರ ಗ್ರಾಮ ಪಂಚಾಯಿತಿ ಪಿಡಿಒ ಶಶಿಕಲಾ, ಕಾರ್ಯದರ್ಶಿ ವೆಂಕಟಕೃಷ್ಣಪ್ಪ, ಮಾಜಿ ಉಪಾಧ್ಯಕ್ಷ ಶ್ರೀನಿವಾಸ್, ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ಮಾಜಿ ಕೆಆರ್ ರೆಡ್ಡಿ, ಮಾಜಿ ಅಧ್ಯಕ್ಷರು ಶ್ರೀನಿವಾಸ್, ದೇವೇಂದ್ರಪ್ಪ, ಉಪಾಧ್ಯಕ್ಷರಾದ ಧನುಷ್, ಸದಸ್ಯರು ನವೀನ್, ಲೋಕೇಶ್, ಜೆಡಿಎಸ್ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಇನ್ನಿತರರು ಉಪಸ್ಥಿತರು ಇದ್ದರು.